ಒಂದೂರಿನಲ್ಲಿ ಎರಡು ಕಪ್ಪೆಗಳು ಹಾಲಿನ ಕೆನೆ ತುಂಬಿರುವ ಮಡಿಕೆಯ ಹತ್ರ ಆಡುತ್ತಿದ್ವು. ಎರಡೂ ಕಪ್ಪೆಗಳು ಮಡಿಕೆಯ ಒಳಗೆ ಏನಿದೆ ಎಂದು ನೋಡಲು ಹೋಗಿ ಅದರೊಳಗೆ ಬಿದ್ದು ಹೋದ್ವು. ಹೊರಗೆ ಬರಲಾಗದ ಕಾರಣ ಅವು ಮಡಿಕೆಯಲ್ಲೇ ಈಜುತ್ತಾ ಸುತ್ತುತ್ತಿದ್ವು. ಅದರಲ್ಲಿ ತುಂಬ ಹೆದರಿದ ಒಂದು ಕಪ್ಪೆಯು, ಇನ್ನು ನಾನು ಹೊರಗೆ ಹೋಗಲು ಆಗಲ್ಲ, ಇದೇ ನನ್ನ ಜೀವನದ ಕೊನೆ ಎಂದು ಈಜುವುದನ್ನು ನಿಲ್ಲಿಸಿತು. ಈಜು ನಿಲ್ಲಿಸಿದ ತಕ್ಷಣ ಅದು ಮುಳುಗಿ ಪ್ರಾಣ ಬಿಟ್ಟಿತು. ಇನ್ನೊಂದು ಕಪ್ಪೆ ಬಹಳ ಧೈರ್ಯಶಾಲಿ ಮತ್ತು ಬುದ್ಧಿವಂತ. ಅದು ಹಾಗೇ ಕಾಲಿನಲ್ಲಿ ಕೆನೆಯನ್ನು ಹೊಡೆಯುತ್ತಾ ಈಜುತ್ತಲೇ ಇತ್ತು. ಅದರಿಂದ ಕೆನೆಯು ಒಂದು ಬೆಣ್ಣೆಯ ಮುದ್ದೆಯಾಯಿತು. ಕಪ್ಪೆಯು ಮುದ್ದೆಯ ಮೇಲೆ ಎಗರಿ ಆಚೆಗೆ ಹಾರಿತು. ಈ ಕಥೆಯಿಂದ ತಿಳಿದುಕೊಳ್ಳುವುದೇನು ಹೇಳಿ? ಧೈರ್ಯವಿದ್ದಲ್ಲಿ ಗೆಲುವಿದೆ. ಹೇಗಿತ್ತು ಈ ಕಥೆ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ನನ್ನ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ಕಥೆಯೊಂದಿಗೆ ಬರ್ತೀನಿ. ಧನ್ಯವಾದಗಳು.